ನಮಸ್ತೆ ಬಾಯ್ಸ್, ಶೋಗಂದು ವಿಡಿಯೋ ಕೇಳ್ತಾ ಇದ್ರಿ ಅಲ್ವಾ? ರೈಡ್ ರಿವ್ಯೂನ ರೀಲಲ್ಲಿ ಹಾಕ್ಬಿಟ್ರೆ ತುಂಬ ಶಾರ್ಟ್ ಆಗಿಬಿಡುತ್ತೆ. ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ ಈ ಗಾಡಿ ಬಗ್ಗೆ ಇವತ್ತು. ಮಳೆಗಾಲ ಬೇರೆ, ಗಾಡಿನ ತುಂಬ ನೀಟಾಗಿ ಇಟ್ಕೊಳ್ಳೋಕ್ಕಾಗಲ್ಲ ಮಳೆಗಾಲದಲ್ಲಿ, ತುಂಬ ಕಷ್ಟ ಅದು. ನಾನು ಫ್ರಂಟಲ್ಲಿ ನಿಮಗೆ ಮಿಶಿಲಿನ್ ಟೈರ್ಗಳು ನೋಡಿ, ಇಲ್ಲಿ ಮಿಶಿಲಿನ್ ಅಂತ ಬರೆದಿದೆ. ಸೊ ಮಿಶಿಲಿನ್ ಟೈರ್ ಇದೆ, ಟೂ ಸೆವೆಂಟಿ ಫೈವ್, ಹಿಂದಗಡೆ ತ್ರೀ ಹಂಡ್ರೆಡ್ ಸಿಗುತ್ತೆ. ಏಯ್ಟೀನ್ ಇಂಚ್ ವೀಲ್ಗಡೆ ಎರಡರಲ್ಲೂ ಇರೋದು. ಕೆಲವೊಬ್ರು ಹೇಳ್ತಾರೆ ಎಸ್ ಡಿದು ಸಿಕ್ಸ್ಟೀನ್ ಇಂಚ್ ವೀಲ್ ಹಾಕ್ಸ್ಕೊಳ್ಳಿ ಚೆನ್ನಾಗಿ ಕಾಣುತ್ತೆ ಅಂತ. ಬಟ್ ನನಗೆ ಸ್ಟಾಕಲ್ಲಿ ಇಡೋಕೆ ಇಷ್ಟ, ಗಾಡೀಲಿ ಏನು ಬಂದಿರುತ್ತೋ ಅದೇ ಇದ್ರೆ ಚೆನ್ನಾಗಿರುತ್ತೆ. ಇವಾಗ ತಾನೇ ಇನ್ನೂರು ರೂಪಾಯಿಗೆ ಪೆಟ್ರೋಲ್ ಹಾಕ್ಸ್ದೆ. ಪೆಟ್ರೋಲ್ ಮಾತ್ರ ನೀರು ಕುಡ್ದಂಗೆ ಕುಡಿತೈತೆ ಈ ಗಾಡಿ. ಅಂದರೆ ಒಂದು ಆ್ಯಾವ್ರೇಜಾಗಿ ಒಂದು ಮೂವತ್ತು ಕಿಲೋಮೀಟ್ರ್ ಬರ್ತೈತಾ ಅಂತ ಹತ್ತತ್ರ, ಇಪ್ಪತ್ತೈದರಿಂದ ಮೂವತ್ತು ಅಷ್ಟೇ. ಅದ್ರ ಮೇಲೆ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲ್ಲ. ಗಾಡಿ ಬೋರ್ ಬೇರೆ ಆಗಿದೆಯಲ್ಲ, ಬೋರ್ ಆಗಿದ್ದರೆ ಮೈಲೇಜ್ ಡ್ರಾಪ್ ಆಗೇ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು. ಇನ್ನೂ ಒಂದು ಸತಿ ಹೇಳ್ತೀನಿ ನಿಮಗೆ, ಸಮುರಾಯ್ಗೂ ಇದಕ್ಕೂ ಡಿಫ್ರೆನ್ಸ್ ಏನು ಬರುತ್ತೆ ಅಂತೇಳಿ. ಸೊ ಈ ಪವರ್ ಬಾಕ್ಸ್ ಏನು ಕಾಣಿಸ್ತಾ ಇದೆ ಇದಿರೋದಿಲ್ಲ ಸಮುರಾಯಲ್ಲಿ. ಅದು ಬಿಟ್ಟರೆ ನಿಮಗೆ ಇಲ್ಲಿ ಟೋಟಲ್ ಮೂರು ಇರಬೇಕು, ಒಂದು ಎರಡು ಮೂರು. ಇದು ಬಿಟ್ಬಿಡಿ, ಇದು ಒಳಗಡೆ ಕಾಣಿಸ್ತಾ ಇರೋದು. ಇದನ್ನು ಲೆಕ್ಕ ಹಾಕೋಗ್ಬಿಟ್ರೆ ನೀವು ಸಮುರಾಯ್ನು shogun ಅಂದ್ಕೊಬಿಡ್ತೀರ. ಓನರ್ ಕೊಟ್ಟಿದ್ದು ಮೀಟ್ರು ಇದೇನೆ, ಸೊ ಅದೇ ಇದೆ ಸದ್ಯಕ್ಕೆ. ಈ ಕಡೆ R P M meter, R P M ಮೀಟ್ರಲ್ಲಿ ಒಂದು ಆಲ್ಮೋಸ್ಟ್ ಆಲ್ ಎಲ್ಲ ಶೋಗನಲ್ಲೂ ನೀವು R P M meter work ಆಗ್ತಿರೋದನ್ನು ನೋಡ್ಬೋದು. ಯಾಕೆ ಅಂತಂದರೆ ಕೆಲವೊಂದು ಸಲ ಬ್ಯಾಟ್ರಿ ಏನೋ ಡೌನ್ ಆದರೆ ಒಳಗಡೆ ಇರೋ ಚಿಪ್ಪು ಸುಟ್ಟೋಗ್ಬಿಡುತ್ತಂತೆ. ಅದರಿಂದ ಎಷ್ಟೊಂದು ಗಾಡಿಗಳದ್ದು R P M meter work ಆಗ್ತಾ ಇರಲ್ಲ. ಒಂಚೂರು ಹಿಂಗೆ ಕ್ರಾಸ್ ಆದಂಗೆ ಕಾಣಿಸ್ತಾ ಇದೆ ಅಲ್ವಾ, ಅದು ಕ್ಲ್ಯಾಂಪ್ ಇಶ್ಯೂ. ಈ ಗಾಡೀಲಿ ಮೀಟ್ರ್ ಕ್ಲ್ಯಾಂಪ್ ಕೂಡ ಸಿಗಲ್ಲ, ಅದೊಂದು ದೊಡ್ಡ ತಲೆನೋವು. ಅದನ್ನು ಒಂಚೂರು ನೀಟಾಗಿ ರೆಡಿ ಮಾಡಿಸ್ಬೇಕು. ಒಂಚೂರು ಆಚೆ ಈಚೆ ಆದರೂ ಈ ಥರ ಬೆಂಡ್ ಕಾಣುತ್ತೆ. ಇನ್ನು ಮಿಕ್ಕಿದ ಎಲ್ಲ ಪಾರ್ಟ್ಸ್ಗಳು ಆಲ್ಮೋಸ್ಟ್ mysuru ಲ್ಲೇ ಸಿಕ್ಬಿಡ್ತೈತೆ. ಸಮುರಾಯಿ ಶೋಗಂದು ಎಲ್ಲ ಒಂದೇ ಇರೋದ್ರಿಂದ ಅದನ್ನೇ ಕೊಟ್ಬಿಡ್ತಾರೆ. ಇಲ್ಲಿ ಹೈ ಸ್ಪ್ರಿಂಟ್ ಗೇರ್ ಅಂತ ಬರುತ್ತೆ. ಇದರಲ್ಲಿ ಬರೋ ಗೇರೇ ಡಿಫ್ರೆಂಟು ಆ್ಯಕ್ಚುಲಿ ನಾರ್ಮಲ್ ಗಾಡಿಗಿನ್ನ. ಕಂಪ್ಲೀಟಾಗಿ ರೀಸ್ಟೋರ್ ಆಗಿದೆ ಫುಲ್ಲು. ಚಾರ್ಸಿ ಒಂದು ಬಿಚ್ಚಿಲ್ಲ ಅಷ್ಟೇ ನಾನು. ಚಾರ್ಸಿನೂ ಪೇಂಟ್ ಹಂಗೆ ಮಾಡಿಸಿದ್ದೀನಿ ನಿಲ್ಲಿಸ್ಬಿಟ್ಟು. ಫುಲ್ ಪೀಸ್ ಪೀಸ್ ಮಾಡಲ್ಲ, ಮಾಡ್ಸೋಕ್ಕೋಗಿಲ್ಲ. ಫುಲ್ ಪೀಸ್ ಮಾಡಿ ಮಾಡಿಸ್ತೀನಿ ಅಂದರೆ ಸಿಕ್ಕಾಪಟ್ಟೆ ಕಾಸು ಖರ್ಚಾಗ್ಬಿಡುತ್ತೆ. ಆಮೇಲೆ ಶೋಗಂದು ಒರಿಜಿನಲ್ ಮಾಸ್ಕ್ ಏನಿರುತ್ತಲ್ಲ, ಇನ್ನೊಂಚೂರು ವೈಡು, ಈ ಈ ವೈಸರ್ ಬಂದು ಇನ್ನೊಂಚೂರು ಹಿಂಗೆ ಬೆಂಡಾಗಿ ಮೇಲ್ಗಡೆ ಬರುತ್ತೆ. ಸಿಗಲ್ಲ, ಏನು ಮಾಡ್ತೀರಾ. ವೈ ಬಿ ಎಕ್ಸಲ್ಲಿ ಇತ್ತಲ್ಲ ಮಿರರ್ಗಳು, ವೈ ಬಿ ಎಕ್ಸಿಗೆ ನಾನು ಆಮೇಲೆ ಹಾಕ್ಸಿದ್ದು, ಈ ಗಾಡಿಗೆ ಮೊದಲು ಹಾಕ್ಸಿದ್ದು ಆರ್ ಎಕ್ಸ್ ಝೆಡ್ದು ಸ್ಕ್ವೇರು.
ಒನ್ ಟ್ವೆಂಟಿ ಒನ್ ತರ್ಟಿ ಎಲ್ಲ ಆರಾಮಾಗಿ ರೀಚ್ ಮಾಡಿಬಿಡುತ್ತೆ ಈ ಗಾಡಿ. ನಿಮ್ಗೆ ಆಲೇ ರೀಲ್ ವೀಡಿಯೋದಲ್ಲಿ ತಿಳಿಸಿದ್ದೆ ಫುಲ್ ಸ್ಪೆಸಿಫಿಕೇಷನ್ ಜೊತೆ. ಅದನ್ನು ನೋಡಬೇಕು ಅಂತಂದರೆ ನೀವು ನನ್ನ ಇನ್ಸ್ಟಾಗ್ರಾಮ್ ಚಾನಲಲ್ಲಿ ನೋಡಬೇಕು. Mysuru ಲ್ಲಿ ಎ ಐ ಕ್ಯಾಮ್ರಾಗಳನ್ನ ಇನ್ಸ್ಟಾಲ್ ಮಾಡಿಬಿಟ್ಟಿದ್ದಾರೆ. ಅದು ಆಟೋಮೆಟಿಕ್ಕಾಗಿ ಫೋಟೋ ಹೊಡೆದು ನೀನು ಅಕ್ಕನಂತ ಕೊಟ್ಬಿಡ್ತದೆ. <laughs> ಸೊ ಹುಷಾರು, ಬರೀ ಫೋಟೋಗೋಸ್ಕರ ಪೊಲೀಸ್ ಕೇಸ್ಗೋಸ್ಕರ ನೀವು ಯಾವತ್ತೂ ಹೆಲ್ಮೆಟ್ ಹಾಕ್ಕೊಳ್ಳೋದಾಗಲಿ ಸೇಫ್ಟಿ ಗೇರ್ಸ್ ಹಾಕ್ಕೊಳ್ಳೋದನ್ನಾಗಲಿ ಮಾಡಬೇಡಿ. ಅದು ನಮ್ಮ ಸೇಫ್ಟಿಗೋಸ್ಕರ ಅಂತಲೇ ಹೇಳೋದು. ಇದು ಪ್ಲಾಸ್ಟಿಕ್ ಬರೋದು ಶೋಗನಿಗೆ. ನಾನು ಸಮುರಾಯ್ ತೆಗೆದು ಸಿಲ್ವರ್ ಬರುತ್ತೆ ಸಮುರಾಯಲ್ಲಿ, ಅದನ್ನು ತೆಗೆದು ಬ್ಲ್ಯಾಕ್ ಮಾಡಿಸಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮೆಟಲ್ ಇದ್ದಷ್ಟು ಚೆನ್ನಾಗಿರುತ್ತೆ. ಈ ಕಡೆ ನಿಮಗೆ ನಾಲ್ಕು ಸ್ಪೀಡ್ ಗೇರ್ ಬಾಕ್ಸು ಎಲ್ಲ ಫ್ರಂಟಿಗೆ. ಕಾರ್ಬೊರೇಟ್ರ್ ಬಂದು ಮಿಕುನಿ ಕಾರ್ಬೊರೇಟ್ರು, ಮೇಡ್ ಇನ್ ಜಪಾನ್ ಅಂತ ಬರೆದಿರುತ್ತೆ. ಅಯ್ಯೋ, ಸಖತ್ತಾಗಿ ರಿಯಾಕ್ಷನ್ ಸಿಗುತ್ತೆ ಗುರು ಈ ಗಾಡಿಗೆ. ನೋಡಿ, ಇನ್ನೂ ಸಿಗ್ನಲ್ಲು ಬಿಟ್ಟಿಲ್ಲ, ಅಲ್ರೇ ಹೋಯ್ತಿರಲ್ರಯ್ಯ ನಿಮ್ಮ ಮನೆ ಕಾಯುವಾಗ ಹೋಗ. ಯಾವ ಸೂಪರ್ ಬೈಕ್ ಬೇಕು ಈ ಥರ ಗಾಡಿಗಳ ಮುಂದೆ ಅಲ್ವಾ? ಒಳ್ಳೆ ರಿಯಾಕ್ಷನ್ ಸಿಗುತ್ತೆ ಮಾತ್ರ. ಇನ್ನೊಂದು, ಈ ಥರ ಗಾಡಿಗಳ ಮೇಲೆ ಇನ್ವೆಸ್ಟ್ಮೆಂಟ್ ಎಲ್ಲ ಚಿನ್ನದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ದಂಗೆ. ಯಾವುದೇ ಕಾರಣಕ್ಕೂ ಲಾಸ್ ಅಂತೂ ಆಗಲ್ಲ. ಐದರ್ ಪ್ರಾಫಿಟಲ್ಲಿ ಇರ್ತೀರಾ, ಇಲ್ಲ ಏನಕ್ಕೆ ತಂದು ಏನು ರೆಡಿ ಮಾಡಿಸಿದ್ದೀರಾ ಅದಾದರೂ ಸಿಗುತ್ತೆ ಗುರು. ಇದು ಪಾರ್ಟ್ ಏನಿದೆಯಲ್ಲ, ಇದು ಹಿಂದೆಗಡೆದು ಹಳೆ ಓನರು ಇದನ್ನು ಮೆಟಲಲ್ಲಿ ಮಾಡ್ಸಾಕಿದ್ದಾರೆ, ಅದಕ್ಕೆ ಇದು ಸೇಫ್ ಆಗಿದೆ. ಇದೆರಡು ಪ್ಲಾಸ್ಟಿಕ್ದು ಆ ಕಡೆ ಈ ಕಡೆ. ನೋಡಿ ಏನು ಸಕ್ಕದಾಗಿ ಕಾಣುತ್ತೆ ಈ ಗಾಡಿ. ಇನ್ನೇನು ಮತ್ತೆ ನೈನ್ಟೀನ್ ನೈಂಟಿ ಸೆವೆನ್ನಲ್ಲಿರೋ ಗಾಡಿ ಈ ಲೆವೆಲ್ಗೆ ರೋಡ್ ಮೇಲೆ ಈ ಥರ ರೆಡಿಯಾಗಿ ಹೋಗ್ತಾ ಇದೆ ಅಂತಂದರೆ ಯಾರು ತಾನೇ ನೋಡಲ್ಲ ಗುರು. ಯಾವ ಗಾಡಿ ಅದು? ಯಾವುದೋ ಎಲೆಕ್ಟ್ರಿಕ್. ಸದ್ಯಕ್ಕೆ ಒನ್ ಎಮ್ ಎಮ್ ಪಿಸ್ಟನಲ್ಲಿ ಓಡ್ತಾ ಇದೆ ಗಾಡಿ. ನನಗೂ ತಪ್ಪರ್ಥ ಆಗ್ಬಿಟ್ಟಿತ್ತು point five M M standard ಅಂತೇಳಿ. ಪಾಯಿಂಟ್ ಫೈವ್ ಎಮ್ ಎಮ್ ಯಾವತ್ತೂ ಸ್ಟ್ಯಾಂಡರ್ಡ್ ಅಲ್ಲ. ಸ್ಟ್ಯಾಂಡರ್ಡ್ ಅಂದರೆ ಝೀರೋ ಸೈಜ್ ಅಂದ್ಕೊಬಿಡಿ. ಅದಾದಮೇಲೆ ಪಾಯಿಂಟ್ ಟೂ ಫೈವ್, ಅದಾದಮೇಲೆ ಪಾಯಿಂಟ್ ಫೈವ್, ಅದಾದಮೇಲೆ ಪಾಯಿಂಟ್ ಸೆವೆನ್ ಫೈವ್, ಆಮೇಲೆ ಒನ್ ಎಮ್ ಎಮ್ ಬರುತ್ತೆ. ಸೊ ಆಲ್ಮೋಸ್ಟು ನಾಲ್ಕು ಬೋರ್ ಮುಂದೆ ಹೋಗ್ಬಿಟ್ಟ ಇದ್ದೀವಿ ನಾವು ಆಲ್ರೆಡಿ. ಈ ಹೆಡ್ಲೈಟ್ ಏನಿದೆಯಲ್ಲ, ಇದು ಸಿ ಡಿ ಹಂಡ್ರೆಡ್ ಹೆಡ್ಲೈಟ್. ಶೋಗನಲ್ಲಿ ಹುಡಿಕೊಳ್ಳೋಣ, ಸಿಗಲ್ಲ. ಎಲ್ಲಿ ತನಕ ಹೋಗ್ಬೋದು ಅಂತಂದರೆ ಇನ್ನೊಂದು ನಾಲ್ಕು ಬೋರ್ ಮುಂದೆ ಹೋಗಿ ಟೂ ಎಮ್ ಎಮ್ ತನಕ ಹೋಗ್ಬೋದು. ಗಾಡಿ ಟೂ ಎಮ್ ಎಮ್ ರೀಚ್ ಆಗೋಯ್ತು ಪಿಸ್ಟನ್ ಅಂತಂದರೆ ಸಿಕ್ಕಾಪಟ್ಟೆ ಪವರ್ ಇರ್ತದೆ, ಮೈಲೇಜ್ ಡಮಾರ್ ಅಂತದೆ. ಮೈಲೇಜ್ ಬೇಕು ಅಂದರೆ ನಾನು ಯಾಕೆ shogun ತಗೋತಾ ಇದ್ದೆ? ಏ ಈ ಗಾಡಿಗೆ ನಾನು ಎಂಟನೇ ಓನರು, ನಂಬರ್ ಚೆನ್ನಾಗಿದೆ ಸಿಕ್ಸ್ಟಿ ಏಯ್ಟಿ ಅಂತೇಳಿ. ನಾನು ಯಾಕೆ ಎಂಟನೇ ಓನರ್ ಆಗಿದ್ರು ತೊಗೊಂಡೆ ಅಂತೇಳಿ ಅಂತಂದರೆ, ಇವಾಗ ನೀವು one or two three owners ಇದ್ರೂ ಎಂಬತ್ತರಿಂದ ತೊಂಬತ್ತು ಸಾವಿರ ಒಂದು ಲಕ್ಷದ ತನಕನೂ ಕೋಟ್ ಮಾಡ್ತಾರೆ ಗಾಡಿಗೆ. ಅದನ್ನು ತಂದು ಮತ್ತೆ ನಾನು ಬಿಚ್ಚಿಸಿ ಪೇಂಟೆಲ್ಲ ಮಾಡಿಸಿ ರೆಡಿ ಮಾಡಿಸ್ಕೋಬೇಕು. ಅದ್ರ ಬದಲು ಹಳೆ ಗಾಡೀಲಿ ಯಾವ ನಂಬರ್ ಮ್ಯಾಟ್ರ್ ಆಗುತ್ತೆ ಗುರು, ಹೆಂಗೂ ಬಿಚ್ಚಿಸಿ ಎಲ್ಲ ರೆಡಿ ಮಾಡಿಸ್ತೀನಿ. ಐವತ್ತು ಸಾವಿರ ಅರವತ್ತು ಸಾವಿರಕ್ಕೆ ಸಿಕ್ಕಿದ್ರೆ ಇನ್ನೊಂದು ನಲ್ವತ್ತೈವತ್ತು ಸಾವಿರ ಖರ್ಚಾದರೆ ಒಂದು ಲಕ್ಷ ಅದೇ ಬಂತು. ಜೊತೆಗೆ ನನ್ನ ಟೇಸ್ಟಿಗೆ ಗಾಡಿ ಸಿಕ್ತು ಅಲ್ವಾ. ಸುಮ್ಮನೆ ಅದಕ್ಕೂ ಜಾಸ್ತಿ ಕೊಟ್ಟು ಮತ್ತೆ ಇನ್ನೊಂದು ನಾಲ್ಕು ನಲ್ವತ್ತು ಸಾವಿರ ಐವತ್ತು ಸಾವಿರ ಖರ್ಚು ಮಾಡ್ತೀನಿ ಅಂತಂದರೆ ಅದು ಮುಟ್ಟಾಳ್ತನ ಆಗ್ಬಿಡ್ತದೆ. ಈ ಗಾಡಿನ ತೆಗೆದು ಕ್ಲೀನ್ ಮಾಡಿಕೊಂಡು ಒಂದು ರೌಂಡ್ ಸ್ಟಾರ್ಟ್ ಆಗಿ ಇವತ್ತಿಗೂ ಒಂದು ಕಿಕ್ಕಿಗೆ ಸ್ಟಾರ್ಟ್ ಆಗ್ತದೆ ಗುರು ಈ ಗಾಡಿ. ಕಿಲ್ ಸ್ವಿಚ್ ಕೂಡ ಇದೆ ನೋಡಿ ಆಗಲೇ ಇದಕ್ಕೆ. ಇದೆಲ್ಲ ಮೆಟಲ್ದು. ಒಂದು ರೌಂಡ್ ಎತ್ಕೊಂಡು ಹೋಗ್ತಾ ಇದ್ರೆ ಸಿಟೀಲಿ ಅದ್ರ ಮನ್ಸಿಗಾಗ ಖುಷಿ ಏನಿದೆಯಲ್ಲ ಅದು ಪ್ರೈಸ್ಲೆಸ್ ಅನ್ಬೋದು. ಇವೆಲ್ಲ ಹೊಸದೇ ಸ್ವಿಚ್ ಗೇರ್ಗಳು ನೀವು ನೋಡ್ತಾ ಇರೋದು. ಕೀ ಲಾಕ್ ಸೆಟ್ ಕೂಡ ಹೊಸದೇ. ಈ ಗಾಡಿ ತುಂಬ ರ್ಯಾಲಿಗಳನ್ನ ಓಡ್ಸಾಕ್ಬಿಟ್ಟಿತ್ತು ಅವಾಗ. ಯಾವುದೇ ಗಾಡಿಗಳು ಬಂದೂ ಬೀಟ್ ಮಾಡೋಷ್ಟು ಕೆಪಾಸಿಟಿ ಕೊಟ್ಬಿಟ್ಟಿದ್ದ. ಪ್ರತಿಯೊಂದು ಇಂಡಿಕೇಶನ್ ಕೂಡ ತೋರಿಸುತ್ತೆ ಈ ಗಾಡೀಲಿ. ಇನ್ನೊಂದೇನು ಗೊತ್ತಾ, ಇದೇನೋ ಸ್ಪೀಡ್ ಹೊರ್ಟೋಗ್ಬಿಡ್ತದೆ, ನಿಲ್ಸೋಕ್ಕೆ ಬ್ರೇಕು ಪವರ್ ಇರಲ್ಲ. ಹಳೆ ಗಾಡಿಗಳ್ದೆಲ್ಲ ಅದೇ ಪ್ರಾಬ್ಲಮ್ಮು. ಡಿಸ್ಕ್ ಬ್ರೇಕ್ ಹಾಕೋಬಿಟ್ರೆ ಫ್ರಂಟಲ್ಲಿ ನಿಂತ್ಕೊಳ್ಳೋದೇನೋ ನಿಂತ್ಕೊಬಿಡುತ್ತೆ, ಸ್ಕಿಡ್ ಆಗಿಬಿಡ್ತದೆ ಗಾಡಿ. ಅದಕ್ಕೆ ತುಂಬ ಖಾಲಿಯಲ್ಲಿರುತ್ತೆ ಆ ರೋಡಲ್ಲಿ ಒಂಚೂರು ಜೋರಾಗಿ ಹೋಗುವ, ಖಾಲಿಯಲ್ಲಿರಲ್ಲ, ನಿಲ್ಸೋಕ್ಕಾಗೋ ಸ್ಪೀಡಲ್ಲಿ ಹೋಗೋಣ ಅಷ್ಟೇ. ಆ್ಯಕ್ಚುಲಿ ಇದನ್ನು ಆರ್ ಎಕ್ಸ್ಗೆ ಕಾಂಪಿಟೇಷನ್ ಆಗಿ ಬಿಟ್ಟಿದ್ದು ಆರ್ ಎಕ್ಸ್ ಹಂಡ್ರೆಡಿಗೆ. ಬಟ್ ಏನಂದರೆ ಟಿ ವಿ ಎಸ್ನವರು ಕಂಪ್ನಿಯಿಂದನೇ ಟ್ಯೂನ್ ಮಾಡಿಕೊಟ್ಬಿಟ್ರು ಈ ಇಂಜಿನ್ನ. ಅದಕ್ಕೆ ನೀವು ಹಂಡ್ರೆಡ್ ಸಿ ಸಿ ಗಾಡಿಗೆ ಪೆಟ್ರೋಲ್ ಆಫ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ನೀವು ಹಂಡ್ರೆಡ್ ಸಿ ಸಿ ಗಾಡಿಗೆ, ಹಂಡ್ರೆಡ್ ಸಿ ಸಿ ಅಂದರೆ ಒನ್ not eight almost ಗಾಡಿಗೆ ನಿಮಗೆ ಫೋರ್ಟೀನ್ ಬಿ ಎಚ್ ಪಿ ಸಿಗುತ್ತೆ R X one thirty five five ಸ್ಪೀಡಷ್ಟು. Four ಸ್ಪೀಡಲ್ಲೆಲ್ಲ R X one thirty five four ಸ್ಪೀಡಲ್ಲಿ ನಿಮಗೆ twelve point something, R X one thirty five five ಸ್ಪೀಡ್ಗೆ ನಿಮಗೆ ಫೋರ್ಟೀನ್ ಬಿ ಎಚ್ ಪಿ ಸಿಗುತ್ತೆ. ಟಾರ್ಕು ಒಂದು ಟಾರ್ಕ್ ಏನೋ ಜಾಸ್ತಿ ಇದೆ ಅದು, ಇದು ಲೆವೆನ್ ಪಾಯಿಂಟ್ ಸಮಥಿಂಗ್ ಇರಬೇಕು, ಅದು ಟ್ವೆಲ್ ಬರುತ್ತೆ ಆಲ್ಮೋಸ್ಟು. ಶೋಗನ್ಗೆ ಇನ್ನೊಂದೇ ಒಂದು ಗೇರ್ ಕೊಟ್ಬಿಟ್ಟಿದ್ರು ಸಕ್ಕದಾಗಿರೋದು ಅಂದ್ಕೊಳ್ಳಿ. Company fitted R X one thirty five extra ಒಂದು ಗೇರ್ ಜೊತೆ ಬಂದ್ರೇ ಇದರಿಂದ ಒಂಚೂರು ಗ್ಯಾಪ್ ಮಾಡ್ಬೋದು ಗಾಡಿ ಅಷ್ಟೇ. ಹಂಡ್ರೆಡಲ್ಲಾಗಲಿ ಒನ್ ತರ್ಟಿ ಫೈವ್ ಫೋರ್ ಸ್ಪೀಡಲ್ಲಾಗಲಿ ಆಗೋದೇ ಇಲ್ಲ ಈ ಗಾಡಿನ ಟಚ್ ಮಾಡೋದಕ್ಕೆ. ಅದು ಫ್ಯಾಕ್ಟು, ಅದನ್ನು ಚೇಂಜ್ ಮಾಡೋದಕ್ಕಾಗಲ್ಲ. ಏನೇ ಹೊಡ್ಕೊಂಡ್ರು ಅದು ಚೇಂಜ್ ಮಾಡೋದಕ್ಕಾಗಲ್ಲ, ಅದು ಇರೋದೇ ಹಂಗೆ. ಇಲ್ಲಾಂದರೆ ನಾನೇ ಕೇಳ್ತಿದ್ದೆ one thirty five five speed stock fitted ತೊಗೊಂಬಂದರೆ ಇದನ್ನು ಬೀಟ್ ಮಾಡ್ಬೋದು ಅಂತ ಅಲ್ವಾ? ಇರೋದನ್ನು ಹೇಳಿದ್ರೆ ಕೇಳಲಾಗರು ಜನ. ಅವ್ರಿಗೇನಂದರೆ ಶೋಕಿ ಮಾಡೋರು ಬೇಕು, ದಿನಕ್ಕೊಂದೊಂದು ಗಾಡಿ ತೋರಿಸ್ಕೊಂಡು. ಆದರೂ ಏನೊಂದಿರುತ್ತೆ ಅಂತಂದರೆ ತುಂಬ ದೂರ ತಗೊಂಡೋಗೋದಕ್ಕೆ ಹಳೆಯ ಗಾಡಿಗಳನ್ನ ಅಂಥ ಕಾನ್ಫಿಡೆನ್ಸ್ ಸಿಗೋದಿಲ್ಲ. ಎಲ್ಲಿ ಏನು ಕೈ ಕೊಟ್ಬಿಡುತ್ತೋ ಅಂತ ಹೇಳೋದಕ್ಕಾಗಲ್ಲ. ಯಾಕಂದರೆ ಪ್ರತಿಯೊಂದು ಏನು ಚೇಂಜ್ ಆಗಿರಲ್ವಲ್ಲ ಇಂಜಿನ್ ಪಾರ್ಟ್ಸಲ್ಲೆಲ್ಲನೂ, ಅದೇ ಇರುತ್ತೆ. ಏನು ಮ್ಯಾಕ್ಸಿಮಮ್ ಅಂದರೆ ಬೇರಿಂಗ್ಸ್ಗಳು ಚೇಂಜ್ ಮಾಡಿರ್ಬೋದು ಅಷ್ಟೇ ಇಂಜಿನಲ್ಲಿ, ಬೇರಿಂಗು ಪಿಸ್ಟನ್ನು ಕನೆಕ್ಟಿಂಗ್ ರಾಡ್ಗಳು. ಬೇರೆ ಏನಾದರೂ ಫೇಲ್ ಆಯಿತು ಗೇರ್ಗಳು ಅದು ಇದು ಅಂತಂದರೆ ಸಿಕ್ಕಾಪಟ್ಟೆ ತಲೆನೋವು.
ಗಾಡೀಲಿ ಸ್ವಲ್ಪ ವೈಬ್ರೇಷನ್ ಇದ್ದೇ ಇರುತ್ತೆ. ಮೆಟಲ್ ಪಾರ್ಟ್ಸ್ ಎಲ್ಲೆಲ್ಲಿದೆ ಅದ್ರದ್ದು ನಟ್ ಬೋಲ್ಟ್ ಸ್ವಲ್ಪ ಲೂಸ್ ಆಗೋದು ಕಾಮನ್ ಅಂತ ಹೇಳ್ಬೋದು. ಈ ಗಾಡಿಗೆ ಬೋರ್ ಬೇರೆ ಸಿಗಲ್ಲ, ಬೋರ್ ಸಿಕ್ಕಿದ್ರು ಎಂಟರಿಂದ ಹನ್ನೆರಡು ಸಾವಿರ ತನಕನೂ ಹೇಳ್ತಾರೆ. ಶೋಗನ್ಗಳು ಸದ್ಯಕ್ಕೆ ರೋಡ್ ಮೇಲೆ ಕಾಣೋದೇ ಇಲ್ಲ ಗುರು. ಎಷ್ಟೋ ಜನ ಸಮುರಾಯಿಗೆನೆ shogun ಸ್ಟಿಕ್ಕರ್ ಹಾಕ್ಸ್ಕೊಂಡು ಓಡಾಡ್ತೀರ ನೋಡಿದ್ದೀನಿ. ನಮ್ಮ ವಿಷ್ಣು ದಾದಾ ಅವರ ಸ್ಮಾರಕ ಇಲ್ಲಿದೆ, ಅದ್ರ ಬಗ್ಗೆನೂ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಸಿಗುತ್ತೆ ಆಲ್ರೆಡಿ. ತುಂಬ ಮೊದಲು ಅವರ ಬರ್ಡೇ ದಿನ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೆ. ಒಂದು ಎರಡು ಇಂಚು ಮುಂದೆ ಈ ಗಾಡಿನೂ ಹೈಟ್ ಆಗಿದೆ. ಏನಾದರೂ ಕ್ವಶನ್ಸ್ ಇದ್ದರೆ ನೀವು ಕಮೆಂಟಲ್ಲಿ ಹಾಕ್ಬೋದು. ಅದಾದ ಮೇಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನಾದರೂ ನಾನು ಮಿಸ್ ಮಾಡಿದರೆ ಇಲ್ಲ ನಿಮಗೇನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನೀವು ಕಮೆಂಟಲ್ಲಿ ಧಾರಾಳವಾಗಿ ಹಾಕಿ, ನಾನು ಅದನ್ನು ಆದಷ್ಟು ನೋಡಿ ರಿಪ್ಲೈ ಮಾಡ್ತೀನಿ. ಇಲ್ಲಿಂದ ಇನ್ನೇನು ವಾಪಸ್ ಮನೆಗೆ ಹೋಗ್ತೀನಿ, ನನಗೆ ಬೇಕಾಗಿರೋ ಫಾರ್ಮ್ ಹೌಸ್ ಹುಡುಕೊಂಡು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆ ಗಾಡಿ ಜೊತೆ ಸಿಗೋಣ. ಅಲ್ಲಿ ತನಕ ಏನು ಮಾಡಬೇಕು, ನೀವು ವೆಯ್ಟ್ ಮಾಡಬೇಕು ಸ್ವಲ್ಪ. ಮಳೆ ಟೈಮು, ನಮಗೂ ವೀಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಸೊ ಸ್ವಲ್ಪ ವೆಯ್ಟ್ ಮಾಡಿ, ಆದಷ್ಟು ಬೇಗ ಸಿಕ್ಬಿಡೋಣ ಅಲ್ವಾ?